ಇದು ನಮ್ಮ ಕಚೇರಿ, ನಾವು ಇಲ್ಲಿರೋದು ಅನ್ನೋದನ್ನ ಈ ಮತಗಳ ಬಗ್ಗೆ ಮಾತಾಡ್ಬೇಕಂತ ಅವರನ್ನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ.
ಪ್ರಜಾಪ್ರಭುತ್ವದ ಒಳಗೆ ಬಹಳ ಶ್ರೇಷ್ಠವಾದದ್ದು ಮತದಾನ. ಒಬ್ಬರಿಗೆ ಒಂದು ಮತ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದೊಳಗೆ ಅವಕಾಶವನ್ನು ಮಾಡಿಕೊಟ್ಟ ಮೇಲೆ ಇವತ್ತ ನಮ್ಮಲ್ಲಿ ಜನಾದೇಶದ ಕಗ್ಗೊಲೆಯನ್ನ ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷ. ನಾನು ಅವತ್ತೂ ಹೇಳಿದೆ, ಯಾವಾಗಂದ್ರೆ ಹತ್ತು ವರ್ಷದಿಂದ ಹೇಳಿದೆ, ಈ ಮತಗಳ್ಳತನ ನಡೀತಾ ಇದೆ, ಕಳ ಬಿಜೆಪಿಯವರು ಮತವನ್ನ ಕಳ್ಳತನ ಮಾಡ್ತಾ ಇದ್ದಾರೆ ಅಂದತ್ನ್ಯಾಗ ನನ್ನ ಮಾಧ್ಯಮದ ಗೆಳೆಯರು ಮತ್ತು ಬಿಜೆಪಿಯವರು, ನೀವು ಸೋತಾಗ ಅಷ್ಟ ಮತಗಳ್ಳತನ ನಡೀತೈತೆ, ನೀವು ಗೆದ್ದಾಗ ನಡೆಯಂಗಿಲ್ಲ ಅಂತಂತಂದ್ರು. ನಾನು ಅವತ್ತು ಹೇಳಿದತ್ನ್ಯಾಗ ಬಹಳಷ್ಟು ನನ್ನ ಗೆಳೆಯರ ಮತದ ಮಾಧ್ಯಮದ ಗೆಳೆಯರು ನನ್ನ ಜೊತೆಗೆ ವಾದವನ್ನ ಮಾಡಿದ್ರು. ಇವತ್ತ ಈ ದೇಶದೊಳಗ ಪ್ರೂವ್ ಆಗ್ತಾ ಇದೆ, ಮತಗಳ್ಳತನ ಹೆಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಪ್ರೂವ್ ಆಗ್ತಾ ಇದೆ. ಆದ್ಮೇಲೆ ಇನ್ನೂ ಒಂದು ಹಂತ ಉಳಿದಿದೆ, ಆ ಹಂತನ ಹೊರಗೆ ತರುವಂತ ಕೆಲಸ ಆಗ್ತಾ ಇದೆ. ಇನ್ನೂ ಒಂದು ಹಂತ ಏನಂದ್ರೆ ಇ ವಿ ಎಂ ಮಷಿನ್ ಒಳಗೆ ಕಳ್ಳತನ ನಡೆಯಕತ್ತೈತಿ ನಮ್ಮ ರಾಜ್ಯದೊಳಗನೆ. ಲೋಕಸಭಾ ನೀವೊಂದು ಅಂದ್ರು ಕೆಲವೊಂದಿಷ್ಟು ಜನ, ಏನ್ರಿ ವಿಧಾನಸಭೆದೊಳಗೆ ಮಾಡ್ಲಿಲ್ಲ ಇಲ್ಲಿ ಮಾಡ್ತಾರೆ. ಹೌದು, ನೂರಕ್ಕೆ ನೂರು ಈ ಸತಿ ವಿಧಾನಸಭೆದೊಳಗೆ ಆಗಿಲ್ಲ. ಆಗಲಾರ್ದಕ್ಕನೆ ನೂರ ಮೂವತ್ತಾರು ಗೆದ್ದೀವಿ.
ದಯಮಾಡಿ ಸರ್, ಅಗ್ಲಾಗ್ರಿ ಸರ್, ಈ ಕಡೆ ನೋಡಿ ಸರ್, ಪ್ಲೀಸ್. ಇದು ಈಗ ಎಲ್ಲರೂ ಒನ್ ಬೈ ಒನ್ ಎಲ್ಲರೂ ಸಹಿ ಮಾಡ್ಬೇಕಾಗತ್ತಾ? ಈ ಬ್ಯಾನರ್ ತುಂಬುವವರೆಗೆ ಎಲ್ಲರ ಸಹಿ ಸಂಗ್ರಹ ಇರ್ತದೆ. ದಯಮಾಡಿ ತಾವೆಲ್ಲರೂ ಸಮಾಧಾನದಿಂದ ಬಂದು ಒಬ್ಬರೊಬ್ಬರಾಗಿ ಸಹಿ ಸಂಗ್ರಹವನ್ನು ಮಾಡ್ಬೇಕಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇವೆ. ಈಗ ಶಾಸಕರಾದ ರಾಘವೇಂದ್ರ ಇಂಟಾಸರ್ ಅವರು ಸಹಿ ಸಂಗ್ರಹ ಮಾಡ್ತಾ ಇದ್ದಾರೆ. ಈಗ ಅದೇ ರೀತಿ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರು ಕೂಡ.
ಸರ್, ನಮ್ಮ ಎಮ್ ಎಲ್ ಆರ್ ಕಾಣವಲ್ರಿ ಸುರೇಶ್ ಸರ, ನಮ್ಮ ಎಮ್ ಎಲ್ ಆರ್ ಕಾಣವಲ್ರಿ ಸಹಿ ಮಾಡ ಮುಂದ. ನೀವು ಅಡ್ಡಿತ್ರ ಹೆಂಗ್ರಿ? ನಮ್ಮ ಎಮ್ ಎಲ್ ಆರ್ ಕಾಣವಲ್ರಿ. ಏನ್ ನೋಡಿ ಗತಿ ಮಾಡ್ಬಿಟ್ರೆ ಹೆಂಗ?
ಎರಡು ಜಿಲ್ಲಾಧ್ಯಕ್ಷರು. ನೀವು ಮಾಧ್ಯಮದೊಳಗೆ ಹೇಳೋ ಹೊತ್ನ್ಯಾಗ ನಮ್ಮ ಕಾಂಗ್ರೆಸ್ ಎಲ್ಲ ಜಿಲ್ಲೆದ ಎಲ್ಲ ಕಾಂಗ್ರೆಸ್ ಅವರು ಹೆಸರು ಹೇಳಿದ ಆತ. ಆದ್ರೆ ಹೇಳೋ ಹೊತ್ನ್ಯಾಗ ಆತಗೆ ಪಕ್ಕಕ್ಕಿಂದ bjp ಎಲ್ಲರೂ ಎದ್ದೆದ್ದು ಹೋದ್ರು ಮತ್ತು ನಗ್ತಾ ಇದ್ರು. ಅಸಹ್ಯ ಅನ್ಸೋದಲ್ಲ ರೀ. ಇಲ್ಲ ರೀ, ಅದು ಪ್ರೈವೇಟ್ದು. ಹಾ, ಅದಕ್ಕೆ ನಾನು ಒಬ್ಬ ಮಂತ್ರಿಯಾಗಿ ಸಾರ್ವಜನಿಕವಾಗಿ ಸಾರ್ವಜನಿಕವಾಗಿ ಮತ್ತು ನಿಮ್ಮ ಹತ್ರ ಎರಡು ಮೂರನೇ ಸತ ನಾನು ಹೇಳೋದು, ಅದನ್ನು ವಿರೋಧ ಮಾಡ್ತಾ ಇದ್ದೀನಿ ನಾನು ಅಂತ. ಅದಕ್ಕೆ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಎಲ್ಲರನ್ನು ಕರ್ಕೊಂಡು ಹೋಗಿದ್ದೆ. ಹಾ, ಅದಕ್ಕೆ ಅದಕ್ಕೆ ಹೇಳಕತ್ತೀನಿ ನಾನು, ಅದಕ್ಕೆ ಹೇಳಕತ್ತೀನಿ, ಈತ ಮಾತಾಡೋ ಹೊತ್ನ್ಯಾಗ ಯಾಕೆ ಆಲಾಪಾಚಾರ್ಯ ಎದ್ದೋದ್ರು?
ಹೋಗಿ ತೋರಿಸಿ ಅವ್ರ ಕಮಿಷನ್ ಕರ್ಕೊಂಡು ಹೋಗ್ಯಾರ ಅಂತ ಹೇಳ್ತಾರೆ ಸರ್ ಅವರು. ತೋರಿಸಿ ಕಮಿಷನ್ ಹೆಚ್ಚು ಮಾಡಿಕೊಂಡಾರ ಅಂತ ಹೇಳ್ತಾರೆ ಸರ್.
ದೊಡ್ಡನಗೌಡ್ರು ಯಾಕೆ ಎದ್ದಿದ್ರು? ಹಾ, ಹೇಮಲತಾ ನಾಯಕ ಯಾಕೆ ಎದ್ದೋದ್ರು? ಸ್ವಾಮಿಗಳು ನಮಗೆ ನಡೆದಾಡೋ ದೇವರಿದ್ದಂಗೆ. ಅವರನ್ನ ಯಾವುದೇ ಕಾರಣಕ್ಕೂ ಎದಕ್ಕೂ ಉಪಯೋಗ ಮಾಡ್ಕೊಳೋ ಪ್ರಶ್ನೆ ನಾನಂತೂ ಮಾಡಂಗಿಲ್ಲ. ನಮ್ಮ ಪಕ್ಷದವರು ನಮ್ಮವ್ರು ಯಾರು ಮಾಡಂಗಿಲ್ಲ. ಈಗ ಅವ್ರು ಕರ್ಕೊಂಡು ಹೋದ್ರು ಮೋಸ್ಟ್ಲಿ ಅಂತ ಕೆಟ್ಟ ಕೆಲ್ಸಕ್ಕೆ ಶಿವರಾಜ್ tangadgi ಆಗ್ಲಿ, ಶಿವರಾಜ್ tangadgi ಜೊತೆಗಿರೋಂಥ ಹಿರಿಯರಾದಂಥ ರಾಯರೆಡ್ಡಿಯರಾಗ್ಲಿ, ಅಮರೇಗೌಡರಾಗ್ಲಿ, ರಾಘವೇಂದ್ರ ಹಿಟ್ನಾಳಾಗ್ಲಿ, ಆ ಸಣ್ಣ ಕೆಲಸಗಳನ್ನು ನಮ್ಮ ಬಳ್ಳೋಟದ ವಿಚಾರದೊಳಗೆ congress ಅವರು ಅಂತ ಸಣ್ಣ ತನಿಖೆ ಅಂತ ಅವಶ್ಯಕತೆ ಇಲ್ಲ.
ಏನು ಇಲ್ಲದೆ ಇಂಥದ್ದೊಂದು ಗಂಭೀರ ಆರೋಪ ಯಾಕೆ ಮಾಡಿದ್ರು?
ಅದಕ್ಕೆ ನಾನು ನಾನು ಜೋಶಿನೊಳಗೆ ಏನೋ ಹೇಳಕ್ ಹೋಗ್ಯಾನ, ಏನೋ ಹೇಳ್ಯಾನ.
ಅದ್ರ ಜೊತೆಗೆ
ಅದ್ರ ಜೊತೆಗೆ ನಾನು ಹಿಂಗೆ ಹಿಂಗೆ ಹೇಳಿಕೆ ಅಂತ ಒಂದಂದ್ರೆ ಕೇಸ ಹಾಕ್ತೀನಿ.
ಅದ್ರ.